ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎಂಬ ಗಾದೆಯಂತೆ ಇವತ್ತು ಕಂದಾಯ ಮಂತ್ರಿಗಳು ಲಕ್ಷಾಂತರ ರೈತರ ಒಂದು ಜಾತಕ ಪಕ್ಷಿಗಳಂತೆ ಕಾಯ್ತಿದ್ದ ಪಿ ನಂಬರ್ ದುರಸ್ತಿ ಮಾಡಲು ಆಯಾ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಏನು ಸುಮಾರು ಆರು ತಿಂಗಳೇ ಕಳೀತಾ ಇದೆ. ಆದರೆ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳ ರೈತ ಪರವಿದ ಪ್ರಾಮಾಣಿಕ ಜಿಲ್ಲಾಧಿಕಾರಿ ಡಾಕ್ಟರ್ ಎಂ ಆರ್ ರವಿ ಸಾಹೇಬರು ಅವರು ನಿಯತ್ತಾಗಿ ಎಲ್ಲ ತಾಲೂಕು ಕಚೇರಿಗಳ ತಹಶೀಲ್ದಾರರಿಗೆ ಒಂದು ಆದೇಶ ನೀಡಿದ್ದಾರೆ, ಪಿ ನಂಬರ್ ದುರಸ್ತಿ ಆಗಬೇಕು, ಮೊದಲ ಆದ್ಯತೆ ರೈತರಿಗೆ ಕೊಡಬೇಕು ಅಂತೇಳಿ. ಆದರೆ ಆ ಆದ್ಯತೆ ರೈತರಿಗೆ ಕೊಡ್ತಾ ಇಲ್ಲ. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಅಕ್ಕಪಕ್ಕದಲ್ಲಿರುವ ಕೋಟ್ಯಾಂತರ ಬೆಲೆ ಬಾಳುವಂತಹ ಈ ಒಂದು ಸರ್ಕಾರಿ ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ನಕ ಏನು ಸ್ಥಳೀಯ ರೈತರ ಹೆಸರಿನಲ್ಲಿ ಏನು ಇವತ್ತು ಮಂಜೂರು ಮಾಡ್ಕೊಂಡಿದ್ದಾರೆ, ಅಂತಹ ರೈತರಿಗೆ ಕಡತಗಳಿಗೆ ಮೊದಲ ಆದ್ಯತೆ ಕೊಡ್ತಾ ಇದ್ದಾರೆ. ಆ ಆದ್ಯತೆ ಯಾವ ಥರ ಅಂದರೆ, ಒಂದು ಎಕರೆ ಇವತ್ತು ಒಂದು ಕೋಟಿ ಆದರೆ ಆ ನಾಲ್ಕು ಎಕರೆ ನಾಲ್ಕು ಕೋಟಿ ಅಂದರೆ ಬೆಲೆಗೆ ತಕ್ಕ ಕಡತದ ವಿಲೇವಾರಿ ಆಗ್ತಾಯಿದೆ, ಸಣ್ಣ ಪುಟ್ಟ ರೈತರಾಗ್ತಾಯಿಲ್ಲ. ಇದಕ್ಕೆ ಉದಾಹರಣೆ ಅಂದರೆ ಇವತ್ತು ಸರ್ಕಾರ ಮಾವು ಬೆಳೆಗಾರರ ರಕ್ಷಣೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಆ ಪಿ ನಂಬರ್ ದುರಸ್ತಿ ಇಲ್ಲ ಅಂತೇಳಿ ನೋಂದಣಿನೂ ಮಾಡ್ಕೊತಲ್ಲ, ಅವ್ರಿಗೆ ಬೆಂಬಲ ಬೆಲೆನೂ ಕೊಡ್ತಲ್ಲ, ಮಾವು ಕೀಳೋಕ್ಕಾಗ್ತಾಯಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿರುವಾಗ ಆ ಒಂದು ರೈತರ ಪಿ ನಂಬರ್ ದುರಸ್ತಿಗೆ ಮೊದಲು ಆದ್ಯತೆ ಕೊಡಬೇಕಲ್ವಾ? ಅದು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಇರ್ಬೋದು. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಮಾಡ್ತಾನೆ ಇದ್ದಾರೆ, ಆದರೆ ತಾಲೂಕು ಆಡಳಿತ ಇದು ಮಾಡ್ತಾಯಿಲ್ಲ. ಈ ಕೂಡಲೇ ಪಿ ನಂಬರ್ ದುರಸ್ತಿ ಎಂಬುದು ಬಲಾಢ್ಯರ ಪಾಲಾಗದೆ ಒಂದು ಅಮಾಯಕ ಅಂದರೆ ರೈತರ ಅನ್ನದಾತನ ಮೊದಲ ಕಡತಗಳಿಗೆ ಮುಕ್ತಿ ನೀಡುವ ಜೊತೆಗೆ ಈ ದೇವರಾಯ ಸಮುದ್ರ ಇರ್ಬೋದು, ಬೈರ್ಕೂರು ಕಿರುನ್ಮಿಟ್ಟಿ ಕಂದಾಯ ವೃತ್ತದಲ್ಲಿರ್ಬೋದು, ಈ ಒಂದು ಭೂ ಹಗರಣವನ್ನು ತನಿಖೆ ಮಾಡಲು ಸೂಕ್ತ ಅಧಿಕಾರಿಗಳನ್ನು ರಚನೆ ಮಾಡಿ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜೊತೆಗೆ ಈ ಒಂದು ದೇವರಾಯ ಸಮುದ್ರದ ರಾಷ್ಟ್ರೀಯ ಹೆದ್ದಾರಿ ಅಕ್ಕಪಕ್ಕದಲ್ಲಿ ಇವತ್ತು ರಾತ್ರಿ ಕಲ್ಲಿರ್ತದೆ, ನಾಳೆ ಬೆಳಗ್ಗೆ ಮಣ್ಣಿರ್ತದೆ, ನಾಳೊದ್ದ ಕಾಂಪೌಂಡ್ ಇರ್ತದೆ, ಯಾರನ್ನ ಕೇಳೋದು? ಅದರ ಜೊತೆಗೆ ಕೃಷಿ ಮತ್ತು ಕೈಗಾರಿಕೆ ಆದ್ಯತೆಗೆ ಈ ಒಂದು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಮೀನುಗಳನ್ನು ಸಾವಿರದ ಐನೂರು ಎಕರೆ ಮಂಜೂರು ಮಾಡುವ ಮುಖಾಂತರ ಈ ಒಂದು ಕೈಗಾರಿಕೆಗಳಿಗೆ ಆದ್ಯತೆ ನೀಡಿ ಈ ಪಿ ನಂಬರ್ ದುರಸ್ತಿ ಎಂಬ ಹಗರಣವನ್ನು ಸೂಕ್ತ ಅಧಿಕಾರಿಗಳನ್ನ ತನಿಖೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾರೆ.